ನಮಸ್ತೆ ಎಲ್ರಿಗೂ. ಸೊ ಇವತ್ತು ನಾನು ಬಂದುಬಿಟ್ಟು ಶಾವಿಗೆ ಪಾಯಸನ ಹೇಗೆ ಮಾಡೋದು ಅಂತ ಹೇಳಿ ಸಿಂಪಲ್ ಆಗಿರೋ ಮೆಥಡಲ್ಲಿ ಬರೀ ಐದೇ ನಿಮಿಷದಲ್ಲಿ ಹೇಗೆ ಮಾಡೋದು ಶಾವಿಗೆ ಪಾಯಸನ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ಒಂದು ಪಾಯಸಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರಿ, ಇನ್ನು ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಹೇಗೆ ಪಾಯಸ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಇವಾಗ ಒಂದು ಬಾಣಲಿಲಿ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ತೊಗೊಂಡಿದ್ದೀನಿ. ಸೊ ತುಪ್ಪ ಆದಷ್ಟು ಭಾಳ ಯೂಸ್ ಮಾಡೋದೇನು ಬೇಡ, ಜಸ್ಟ್ ಒಂದೆರಡು ಒಂದು ಸ್ಪೂನ್ ಇದ್ದರೆ ಸಾಕಾಗತ್ತೆ. ಸೊ ಅದೆರಡು ಸ್ಪೂನ್ ತುಪ್ಪ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ದ್ರಾಕ್ಷಿ ಹಾಗೆ ಒಂದು ಸ್ವಲ್ಪ ಗೋಡಂಬಿ ಇದೆರಡನ್ನೂ ತೊಗೊಂಡು ಅದು ಸ್ವಲ್ಪ ಲೈಟಾಗಿ ಫ್ರೈ ಆಗಬೇಕು ಆಯಿತಾ. ತುಂಬಾ ಫ್ರೈ ಆದರೆ ಅದು ಫುಲ್ ಕಪ್ಪಾಗಿ ಹೋಗ್ಬಿಡುತ್ತೆ, ತುಂಬಾ ಫ್ರೈ ಆಗೋದು ಬೇಡ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ ಒಂದು ಕಡೆ. ಹಾಗೆ ನಾವು ಏನು ಒಂದು ಬಾಣಲೆಗೆ ತುಪ್ಪ ಹಾಕಿರ್ತೀವಲ್ಲ, ಸೊ ಅದರಲ್ಲಿ ಹಾಗೆ ತುಪ್ಪ ಉಳ್ಕೊಂಡಿರುತ್ತೆ. ಹಾಗಾಗಿ ನಾವು ಅದೇ ಬಾಣಲಿಗೆ ಒಂದು ಬಟ್ಲಾಗೋಷ್ಟು ಶಾವಿಗೆನ ತೊಗೊಳ್ತಾ ಇದ್ದೀನಿ. ನಾನು ಒಂದು ಬಟ್ಲಾಗೋಷ್ಟು ಶಾವಿಗೆನ ತೊಗೊಂಡ್ಬಿಟ್ಟು ಅದನ್ನು ನೀಟಾಗಿ ತುಪ್ಪದಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಬಳಸ್ಕೋಬೋದು. ಇನ್ನು ನಿಮಗೆ ಫ್ರೈ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಮತ್ತೆ ಬೇರೆ ಒಂದು ಪ್ಯಾನ್ನ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ನೀರು ಕಾದಾದಮೇಲೆ ಶಾವಿಗೆನೂ ಸಹ ಹಾಕ್ಕೋಬೋದು. ನಾನು ಮತ್ತೆ ಬಹಳ ಏನು ಅಂತ ಹೇಳಿದ್ರೆ ನಮಗೆ ಬೇಗನೂ ಆಗ್ಬಿಡ್ಬೋ ಆಗಬೇಕು ಮತ್ತು ತುಂಬ ಟೈಮು ತೊಗೋಬಾರ್ದು, ತುಂಬಾ ಬೇಗ ಆಗಬೇಕು. ಹಾಗೆ ನಾವು ಹೆಚ್ಚಿಗಿನ ಕೆಲಸ ಇರಬಾರ್ದು ಅದರಲ್ಲಿ. ಸೊ ಇವಾಗ ನಾವು ಬಹಳಷ್ಟು ಪಾತ್ರೆಗಳನ್ನೆಲ್ಲ ಮಾಡಿದರೆ ನಮಗೆ ಲಾಸ್ಟಲ್ಲಿ ಅದೆಲ್ಲ ತೊಳೆಯೋದಕ್ಕೆ ಮೆಸ್ಸಿ ಮೆಸ್ಸಿಯಾಗಿರುತ್ತೆ. ಸೊ ಹಾಗಾಗಿ ಒಂದೇ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ ನಾನು. ನೀವು ನೋಡ್ತಾ ಇದ್ದೀರಲ್ಲ, ಒಂದೇ ಪಾತ್ರೆಯಲ್ಲೇ ನಾನು ಮಾಡ್ತಾಯಿರೋದು. ಆ್ಯಂಡ್ ನೆಕ್ಸ್ಟ್ ನಾನು ಇದಕ್ಕೆ ಎರಡು ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಎರಡು ಲೋಟದಷ್ಟು ನೀರನ್ನು ಹಾಕಿ ಹಾಗೆ ಅದಕ್ಕೆ ಒಂದು ಲೋಟದಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಹಾಕಿ ಒಂದು ಸ್ವಲ್ಪ ಹೊತ್ತು ನೀರು ನೀಟಾಗಿ ಅದನ್ನೆಲ್ಲ ಶಾವಿಗೆ ಬೇಯೋ ತನಕ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆಯೂ ಸಹ ಆ್ಯಡ್ ಮಾಡಿದ್ದೀನಿ. ಸಕ್ಕರೆ ಆ್ಯಡ್ ಮಾಡಾದಮೇಲೆ ಅದು ಇನ್ನೊಂದು ಸ್ವಲ್ಪ ಬೇಯ್ತಾ ಇದೆ. ಬೆಂದಾದಮೇಲೆ ಅದಕ್ಕೆ ಏನು ಏಲಕ್ಕಿ ಶುಂಠಿ ಅಂತ ಹೇಳ್ತಾರೆ ಅಲ್ಲ, ಸೊ ಏಲಕ್ಕಿ ಬಂದ್ಬಿಟ್ಟು ನಾರ್ಮಲ್ ಗೊತ್ತಿರುತ್ತೆ, ಶುಂಠಿ ಅಂದರೆ ಹಸಿ ಶುಂಠಿ ಅಲ್ಲ, ಒಣಗಿರುವಂಥ ಶುಂಠಿ ಇರುತ್ತೆ. ಸೊ ಏಲಕ್ಕಿ ಶುಂಠಿ ಎರಡನ್ನೂ ತೊಗೊಂಡ್ಬಿಟ್ಟು ಲಿಟಲ್ ಬಿಟ್ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ತೊಗೊಂಡು ಕ್ವಾಂಟಿಟಿನ ಹಾಗೆ ಸ್ವಲ್ಪ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಇದರಲ್ಲಿ ಹಾಕ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟು ನಾವು ಏನು ಒಂದು ಕಡೆ ಫ್ರೈ ಮಾಡಿ ಎತ್ತಿಟ್ಕೊಂಡಿರ್ತೀವಲ್ವ ದ್ರಾಕ್ಷಿ ಗೋಡಂಬಿನ, ಸೊ ಆ ದ್ರಾಕ್ಷಿ ಗೋಡಂಬಿನೂ ಸಹ ಇದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ. ಪಾಯಸ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸ್ವೀಟ್ ಇಷ್ಟ ಆದವರು ಇನ್ನೂ ಸ್ವಲ್ಪ ಹೆಚ್ಚಾಗಿನ ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ಇನ್ನು ಸ್ವೀಟು ಅಷ್ಟಾಗಿ ಬೇಡ ಅನ್ನೋರು ಇವಾಗ ನಾನೇನು ಮಾಡಿದ್ದೀನಲ್ಲ ಇಷ್ಟು ಕ್ವಾಂಟಿಟಿ ತೊಗೊಂಡ್ರೆ ಸಾಕಾಗತ್ತೆ. ಇನ್ನೊಂದು ಸ್ವಲ್ಪ ಪರವಾಗಿಲ್ಲ ಮೀಡಿಯಮ್ ಆಗಿರಬೇಕು ಅಂದರೆ ಒಂಚೂರು ಇದಕ್ಕಿಂತ ಸ್ವಲ್ಪ ಭಾಳ ಸಕ್ಕರೆನ ಹಾಕಿ, ಓಕೆನಾ. ನಾನು ಇಲ್ಲಿ ಸ್ವಲ್ಪ ಸಕ್ಕರೆ ಕಡಿಮೆ ಇರಬೇಕು ಅಂತ ಹೇಳಿ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ನೀವು ಖಂಡಿತವಾಗಿಯೂ ಒಂದು ಸಲ ಟ್ರೈ ಮಾಡಿ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಬರೀ ನೀವು ಏನು ಟೀ ಮಾಡ್ತೀವಲ್ಲ ಅದೇ ಟೈಮಲ್ಲಿ ಇದನ್ನು ಮಾಡ್ಬೋದು, ಅಷ್ಟು ಬೇಗನೆ ಮಾಡ್ಬೋದು. ಸೊ ಯಾರೆಲ್ಲ ಈ ವಿಡಿಯೋಗಾಗಿ ಕಾಯ್ತಾ ಇದ್ರಿ, ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all, bye.